ಈ ದೇವಸ್ಥಾನ ಬಗ್ಗೆ ಸರ, ಇದು ಮಾತಂಗಿ ದೇವಸ್ಥಾನ ಅಂತೇಳಿ. ಇಲ್ಲಿ ಅಮ್ಮನವರ ಮಾತಂಗಿ ಮೀಸಲು ಬುತ್ತಿ ತರ್ತಾರೆ. ಫಸ್ಟ್ ಅಮ್ಮನವ್ರ ಗುಡಿ ಒಳಗೆ ಹೋಗೋಕ್ಕಿಂತ ಫಸ್ಟ್ ಮೀಸಲು ಬುತ್ತಿ ಕೊಟ್ಟು ಹೋಗ್ತಾರೆ. ಫಸ್ಟ್ ಮೇನ್ ಬರೋದೇ ಅಮ್ಮಗೆ ರೀ, ಮೀಸಲು ಬುತ್ತಿ ಅಂತೇಳಿ ಅಮ್ಮಗೆ. ಇಲ್ಲಿ ಬಂದ್ರೆ ಅಮ್ಮನವ್ರಿಗೆ ಬೇಡ್ಕೊಂಡ್ರೆ ಎಲ್ಲ ರೀತಿಯಾದ ಪರಿಹಾರ ಆಗುತ್ತೆ ಸರ್. ನೀವು ತಾವು ಯಾವ ಬೇಡ್ಕೊಂಡಿರ್ತೀರ ಆ ಹರಕೆಗಳು ಸರ್.
ನೀವು ಯಾವ್ದು ಬೇಡ್ಕೊಂಡಿರ್ತೀರ ಅದು
ಇಲ್ಲಿಗೆ ಸಾಕಷ್ಟು ಕೋಟ್ಯಾಂತರ ಜನ ಬಂದು ಹೋಗ್ತಾರೆ ಸರ್.
ಹಾಂ ದೂರ ದೂರ ಜನ ಬರ್ತಾರೆ.
ಇಲ್ಲ ಇಲ್ಲ ಹ್ಞೂ ತಡಿ ಒಂದು ತಡಿ ಸರಿ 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 ಸರಿ. ಏ ಸುಮ್ಮನೆ.
ಏನಾಗ್ಬೇಕು ಬಂತನ ಬಂದನವ ಬಂದ.